S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಹಾನಗಲ್ನಲ್ಲಿ ವೀರಶೈವ ಲಿಂಗಾಯತ ಮಹಾಸಭೆ ಅಖಿಲ ಭಾರತ ವೀರಶೈವ ಲಿಂಗಾಯತ ರಾಜ್ಯಾಧ್ಯಕ್ಷರಾದ ಶಂಕರ್ ಬಿದ್ರೆ ಅವರ ನೇತೃತ್ವದಲ್ಲಿ ಜರುಗಿತು. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಶ್ರೀ ಕುಮಾರೇಶ್ವರ ಮಠದ ಮಂಗಳ ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತರ ಮಹಾಸಭೆ ಜರುಗಿತು. ವೀರಶೈವ ಲಿಂಗಾಯತ ತೊಂಬತ್ತೊಂಬತ್ತು ಪಂಗಡಗಳು ಒಂದಾಗಬೇಕೆಂದು ರಾಜ್ಯಾಧ್ಯಕ್ಷರಾದ ಶಂಕರ್ ಬಿದ್ರೆ ಅವರು ಮಾತನಾಡಿ, ಒಂದೂರ ಇಪ್ಪತ್ತು ವರ್ಷಗಳ ಇತಿಹಾಸವಿರುವ ವೀರಶೈವ ಲಿಂಗಾಯತ ಮಹಾಸಭೆಯ ಚಟುವಟಿಕೆ ಇನ್ನು ಚುರುಕಾಗಬೇಕು ಹಾಗೂ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ತಾಲೂಕು ಹಾಗೂ ಜಿಲ್ಲಾದಾದ್ಯಂತ ವಿದ್ಯಾರ್ಥಿ ನಿಲಯಗಳ ಸ್ಥಾಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ದಿವ್ಯ ಸಾನ್ನಿಧ್ಯ ಹುಬ್ಬಳ್ಳಿ ಮೂರು ಸಾವಿರ ಮಠದ ಗುರುಸಿದ್ಧರಾಜ ಯೋಗೇಂದ್ರ ಮಹಾಸ್ವಾಮಿಗಳು, ಬಾಳೂರು ಅಡವಿ ಮಠದ ಕುಮಾರಸ್ವಾಮಿಗಳು, ಶಿವ ಬಸವ ಮಹಾಸ್ವಾಮಿಗಳು, ಅಕಿಯಾಲೂರು ಹೋತನಹಳ್ಳಿ ಸಿದ್ಧಾರೂಢ ಮಠದ ಶಂಕರಾನಂದ ಮಹಾಸ್ವಾಮಿಗಳು, ಗುರುಮಹೇಶ್ವರ ಸ್ವಾಮಿಗಳು, ಕೂಡಲ ತಿಳುವಳ್ಳಿ ನಿರಂಜನ ಮಹಾಸ್ವಾಮಿಗಳು. ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಕೆಎಂ ರೋಗೇಶೆಟ್ಟರ್, ತಾಲೂಕು ಅಧ್ಯಕ್ಷರಾದ ಶಿವಕುಮಾರ ದೇಶ್ಮುಖ್, ಜಿಲ್ಲಾ ಪ್ರತಿನಿಧಿ ರಾಜಶೇಖರ್ ಗುಡಿ, ಜಿಲ್ಲಾ ಕಾರ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಹಾವೇರಿ, ಕೆಎಸ್ ಕೋರ್ಧಾನ್ಯ ಮಠ, ಮೃತ್ಯುಂಜಯ ಬುಕ್ಶೆಟ್ಟಿ, ವಿಶ್ವನಾಥ್ ಅಂಕಲ್ಕೋಟಿ, ಶಿವಕುಮಾರ್ ತಿಪ್ಪೇಶೆಟ್ಟಿ, ಬಸವರಾಜ ರಾಗಿ, ನಾಗರಾಜ ಬಾವಲಿ ಸೇರಿದಂತೆ ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Maltesh B Tumarikoppa, S one T V news Kannada, Hangal.
Kumareshwara ಶಿವಯೋಗಿಗಳಿಗೆ ಸಲ್ತಾ ಇದೆ. ಅದರ ಜೊತೆಗೆ ದೀನ ದಲಿತರ ಕಲ್ಯಾಣ, ಇವತ್ತೆಲ್ಲ ಬಹಳ ಹೊಸ ಹೊಸ ಸ್ಲೋಗನ್ಗಳೊಂದಿಗೆ ಈ ದೀನ ದಲಿತರ ಕಲ್ಯಾಣ ಅಂತೇಳಿ ಮಾತಾಡ್ತಾರೆ. ಅವತ್ತಿನ ದಿನದೊಳಗಡೆ ದೀನ ದಲಿತರ ಕಲ್ಯಾಣ ಆಗಬೇಕು ಅಂತಕ್ಕಂಥ ಕ್ರಾಂತಿಕಾರಕ ಹೆಜ್ಜೆಯನ್ನ ಇಟ್ಟಂತವರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಅಂತಕ್ಕಂಥದ್ದನ್ನ ನಾವೆಲ್ಲ ನೆನಪಿಡಬೇಕು. ಹೊಂದಿರತಕ್ಕಂಥ ಈ ದಿನಗಳಲ್ಲಿ ನಮ್ಮನ್ನು ಆಳುವ ಜನರು ನಾವು ಲಿಂಗಾಯತ ನಾಯಕರು ಅಂತಕ್ಕಂಥದ್ದನ್ನ ಮಾತ್ರ ಹೇಳ್ತಾರೆ. ಸಮಾಜದ ಉದ್ಧಾರದ ಕಡೆ ಬಹಳಷ್ಟು ಗಮನ ಇಲ್ಲದನ್ನು ನಾವೆಲ್ಲ ಇವತ್ತಿನ ರಾಜಕೀಯ ಮುಖಂಡರುಗಳಿಂದ ನೋಡ್ತಾ ಇದ್ದೇವೆ. ಇಂಥ ಶೋಷಣೆಯಿಂದ ಜನ ಶೋಷಣೆಗೊಳಗಾಗುತ್ತಾ.
ಜಿಲ್ಲೆ ರಾಷ್ಟ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಸಮರ್ಪಿಸಿರ್ತಕ್ಕಂಥ ಮಾದೇವಪ್ಪ ಬೈಲರವರಿರ್ಬೋದು, ರಾಜ್ಯದ ಹಿರಿಯ ನಾಯಕರು, ಮುಂಬೈ ಪ್ರಾಂತದಲ್ಲಿ ಕನ್ನಡವನ್ನು.
ಉಳಿಸಲಿಕ್ಕೆ, ಕರ್ನಾಟಕವನ್ನು ಅಭಿವೃದ್ಧಿ ಮಾಡಲಿಕ್ಕೆ I N B C ಪ್ರಯತ್ನ ಮಾಡಿರ್ತಕ್ಕಂಥ ಸರ್ ಕಂಬಳಿ ಸಿದ್ದಪ್ಪನವರು ಇರ್ಬೋದು, ಹಳ್ಳಿಕೆರೆ ಸಿದ್ದಪ್ಪನವರು ಇರ್ಬೋದು, ನಮ್ಮ ಇತ್ತೀಚೆಗೆ ಮತ್ತೆ ಇದೇ ಶಿಗ್ಗಾಂವಿಂದ ಆರಿಸಿ ಹೋದಂತ ಪ್ರಾತಸ್ಮರಣೀಯರಾದಂಥ ನಿಜಲಿಂಗಪ್ಪನವರು ಇರ್ಬೋದು, ಇದೀಗ ಲಿಂಗಾಯತರಾಗಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯ ಮತ್ತು ಅಚ್ಚುಮೆಚ್ಚಿನ ನಾಯಕರಾಗಿದ್ದಂಥ ಶ್ರೀ ಚನ್ನಬಸಪ್ಪ ಉದಾಸಿ ಅವರು ಇರ್ಬೋದು. ಅದೇ ಪ್ರಕಾರ ಪ್ರಾಮಾಣಿಕತೆಗೆ ಮತ್ತು ರಾಜಕೀಯದಲ್ಲಿ ತಮ್ಮದೇ ಆದಂತಹ ಅಸ್ತಿತ್ವವನ್ನು ಕಾಪಾಡಿಕೊಂಡು ಬಂದಂತ ಶ್ರೀ ಡಿ ಜಿ ಬಣಕಾರ್ ಅವರಿರ್ಬೋದು. ಇಂತಹ ಮಹಾನ್ ಮಹಿಮೆಗಳನ್ನ ನಮಗೆ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಹಾವೇರಿ. ಇಲ್ಲಿ ನಾವು ಹಾವೇರಿ ಜಿಲ್ಲೆಯವರು ಅಂತ ಹೇಳ್ಕೊಳ್ಳಿಕ್ಕೆ ನಾವೆಲ್ಲರೂ ಅಭಿಮಾನ ಪಡಬೇಕು, ಹೆಮ್ಮೆ ಪಡಬೇಕು, ಗೌರವ ಪಡಬೇಕು. ಅಂತ ಒಂದು ಜಿಲ್ಲೆಯಲ್ಲಿ ಇವತ್ತು ಹಾನಗಲ್ ಪಟ್ಟಣದಲ್ಲಿ, ಹಾನಗಲ್ ತಾಲೂಕಿನಲ್ಲಿ ಶ್ರೀ ದೇಶಮುಖ್ ಅವರ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತ ಮಹಾಸಭೆ ಪದಾಧಿಕಾರಿಗಳನ್ನು ತಾವು ಆಯ್ಕೆ ಮಾಡಿದ್ರ. ಅವರು ಇವತ್ತು ಪದಗ್ರಹಣ ಮಾಡಿದ್ದಾರೆ. ನಾನು ಅವರಿಗೆ, ದೇಶಮುಖ್ ಅವರ ತಂಡಕ್ಕೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದಿನ ಐದು ವರ್ಷಗಳ ಕಾಲ ಸಮಾಜದಲ್ಲಿ ಒಂದಲ್ಲ, ಎರಡಲ್ಲ, ತೊಂಬತ್ತೊಂಬತ್ತು ಪಂಗಡ ಇದ್ದಾವೆ. ಒಂದು ಬರೇ ಗಾಣಿಗರು, ಬಣಜಿಗರು, ಸಾಧರು, ನಡಬರು ಇಲ್ಲ. ಇಲ್ಲಿ ತೊಂಬತ್ತೊಂಬತ್ತು ಪಂಗಡ ನಮ್ಮಲ್ಲಿ. ಆ ಎಲ್ಲ ಪಂಗಡಗಳ ಅಭಿವೃದ್ಧಿಗೆ ಮತ್ತು ಸೌಹಾರ್ದತೆಗೆ ಪೂರಕವಾದಂತಹ ರೀತಿಯಲ್ಲಿ ನಮ್ಮ ದೇಶಮುಖ್ ಮತ್ತು ಅವರ ತಂಡ ಕಾರ್ಯನಿರ್ವಹಿಸಲಿ. ಅವರಿಗೆ ಬೇಕಾದಂತಹ ಶಕ್ತಿಯನ್ನ ಸದ್ಗುರು ಕುಮಾರೇಶ್ವರು ಮತ್ತು ಸ್ವಾಮೀಜಿಯವರು ಮತ್ತು ನೀವೆಲ್ಲರೂ ಕರುಣಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.